ಎ ಸಿ ಪಿ ಧನ್ಯಾನಾಯಕರವರೇ, ಬೋಳಿಯಾರ್ನಲ್ಲಿ ನಿಮಗೆ ಸಂಘ ಪರಿವಾರದವರು, ಭಾಜಪದವರು ಒಂದು ಮದರ ಒಂದು ಮಸೀದಿಯ ಮುಂದೆ ಘೋಷಣೆ ಕೂಗಿದಕ್ಕೆ ಅಲ್ಲಿ ನಡೆದಂತಹ ಸಣ್ಣ ಒಂದು ಘಟನೆಯನ್ನು ಇಟ್ಟುಕೊಂಡು ಹಲವಾರು ಮನೆಗಳಿಗೆ ದಾಳಿ ನೀಡಲಿಕ್ಕೆ ನಿಮಗೆ ಸಾಧ್ಯವಾಗುವುದಾದರೆ, ಅದೆಷ್ಟೋ ರೌಡಿಗಳನ್ನ, ಸಂಘ ಪರಿವಾರದ ರೌಡಿಗಳನ್ನ ರೌಡಿ ಲಿಸ್ಟಿಂದ ತೆಗೆಯಲಿಕ್ಕೆ ನಿಮಗೆ ಸಾಧ್ಯವಾಗುವುದಾದ್ರೆ, ನಿಮ್ಮ ಜುಡಿಷಿಯಲ್ ಒಳಗಡೆ ಒಂದು ಅನಾಥವಾದಂತಹ ಶವ ಸಿಕ್ಕಿದೆ. ಶವ ಸಿಕ್ಕಿಯ ಇಪ್ಪತ್ನಾಲ್ಕು ಗಂಟೆಗಳ ಕಳೆದರೂ ಕೂಡ ತಾವು ಎಫ್ಐಆರ್ ದಾಖಲಿಸುವುದಿಲ್ಲ ಯಾಕೆ? ನಿಮಗೆ ಆ ಪ್ರದೇಶದಲ್ಲಿ ನಡೆದಂತಹ ಆ ಒಂದು ಹತ್ಯೆಯ, ಗುಂಪು ಹತ್ಯೆಯ ರೂವಾರಿಯಾದಂತ, ಆರು ಗುಂಪು ಹತ್ಯೆಯಲ್ಲಿ ಭಾಗಿಯಾದಂತ ಕೊಲೆಗಾರನೇ ನಿಮಗೆ ದೂರುದಾರನಾಗಿ ಸಿಕ್ಕಿದ್ದಾನೆ. ಅಲ್ಲಿ ಯಾರು ಪ್ರಜ್ಞಾವಂತರು ಇಲ್ವೇ? ಒಬ್ಬ ಕೊಲೆಗಾರನನ್ನೇ ನೀವು ಸಾಕ್ಷಿದಾರನಾಗಿ, ಒಬ್ಬ ಕೊಲೆಗಾರನನ್ನೇ ನೀವು ದೂರುದಾರನಾಗಿ ನೀವು ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಎ ಪಿ ಎ ಸಿ ಪಿ ಸ್ಥಾನವನ್ನ, ಇನ್ಸ್ಪೆಕ್ಟರ್ ಸ್ಥಾನವನ್ನ ನಾವು ಪ್ರಶ್ನಿಸಬೇಕಾಗಿದೆ. ನಿಮ್ಮ ಕರ್ತವ್ಯ ನಿಷ್ಠೆಯನ್ನು ನಾವು ಇಲ್ಲಿ ಪ್ರಶ್ನಿಸಬೇಕಾಗಿದೆ. ನಿಮ್ಮಂತಹ ಕೆಲವು ಮಂದಿಗಳು ಮಾಡುವಂತಹ ಇಂತಹ ಆ ಒಂದು ಆ ಒಂದು ಸಂಘ ಪರಿವಾರ ಅಥವಾ ಇತರರಿಗೆ ಏಜೆಂಟರಾಗಿ ಮಾಡುವಂತಹ ಕೆಲಸ ಕಾರ್ಯಗಳಿಂದ ಇಲ್ಲಿ ನಿಷ್ಠೆಯಿಂದ ಕೆಲಸ ಮಾಡುವಂತಹ ಅಧಿಕಾರಿಗಳು ಕೂಡ ಅದರ ಬೆಲೆಯನ್ನು ತೆರಬೇಕಾಗ್ತದೆ. ಅರ್ಥ ಮಾಡ್ಕೋಬೇಕು. ನಾನು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ನೆನಪಿಸ್ತಾ ಇದ್ದೇನೆ. ಈ ಘಟನೆ ನಡೆದಿರ್ತಕ್ಕಂತಹ ಪ್ರದೇಶ ಅರ್ಥಾತ್ ಕುಡುಪು ಅನ್ನುವಂಥದ್ದು ನಿಮಗೆ ನಾನು ಇನ್ನೊಂದು ಸಲ ನೆನಪಿಸ್ತಾ ಇದ್ದೇನೆ. ನಿಮಗೆ ನೆನಪಿ ನಿಮಗೆ ಮರೆತಿದ್ರೆ ನಾನು ಇನ್ನೊಂದು ನೆನಪಿಸ್ತೇನೆ. ನೀವು ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾದಂತಹ ಸಂದರ್ಭದಲ್ಲಿ ಇದೇ ಕೇರಳ ರಾಜ್ಯದ ಕೇರಳ ರಾಜ್ಯದ ರಾಜ್ಯಕ್ಕೆ ಹೋಗುವಂತಹ ಒಂದು ವಾಹನದಲ್ಲಿ ಕೋಣಗಳಿದ್ದಂತಹ ಸಂದರ್ಭದಲ್ಲಿ ಅವರನ್ನ ಕೈಕಾಲು ಕಟ್ಟಿ ಹಾಕಿ ಹೊಡೆದು ಅವರನ್ನ ಚಿತ್ರಹಿಂಸೆ ಮಾಡಿದಂತಹ ಒಂದು ಘಟನೆಯನ್ನ ನಾನು ನಿಮಗೆ ನೆನಪಿಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳೇ. ಈ ಒಂದು ಎ ಸಿ ಪಿ ನೇತೃತ್ವದ ಈ ಒಂದು ಜುಡಿಷಿಯಲ್ ಏನಿದೆ ಏನಿದೆ ಇದರಲ್ಲಿ ಈ ಸಂಘ ಪರಿವಾರದ ಅಟ್ಟಹಾಸ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ನಾನು ಇಲ್ಲಿ ನೆನಪಾಗ್ತಾ ಇದ್ದೇನೆ. ಕಳೆದ ಒಂದು ತಿಂಗಳಿಂದ ಕಳೆದ ಒಂದು ತಿಂಗಳಿಂದ ಆ ಪ್ರದೇಶದಲ್ಲಿ ಬಹಳಷ್ಟು ವ್ಯಾಪಾರಿಗಳಿದ್ದಾರೆ, ಬಹಳಷ್ಟು ಮಂದಿ ಮಾವಿನ ಹಣ್ಣಿನ ವ್ಯಾಪಾರಿಗಳಿದ್ದಾರೆ, ತರಕಾರಿ ವ್ಯಾಪಾರಿಗಳಿದ್ದಾರೆ. ಇವರು ಬೆಳಗ್ಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆಗೆ ತನ್ನ ವೃತ್ತಿ ಧರ್ಮಕ್ಕಾಗಿ, ತನ್ನ ವೃತ್ತಿಗಾಗಿ ಬರ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ ಕೇಸರಿ ಶಾಲನ್ನು ಹಾಕೊಂಡು ಗೂಂಡಾಗಳನ್ನು ನಿಲ್ಲಿಸಿ ಇಲ್ಲಿ ನೀವು ನಾಕಬಂದಿ ಹಾಕಿಸ್ತೀರ ಅಂತ ಹೇಳಿದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನಿಮಗೆ ಈ ಸರ್ಕಾರ ಯಾಕಾಗಿ ನಿಮಗೆ ಜವಾಬ್ದಾರಿ ಕೊಟ್ಟಿದೆ? ನಿಮ್ಮ ಕೆಲಸವನ್ನ ಆ ಆ ಗೂಂಡ ಸಂಘೀಯರು ಮಾಡುವುದಾದ್ರೆ ನೀವು ಈ ಆ ನಿಮ್ಮ ವಿದ್ಯೆ ಏನಿದೆ ಅದನ್ನು ಬಿಟ್ಟು ನೀವು ಹೋಗಿ. ಈ ಮಂಗಳೂರು ಜಿಲ್ಲೆಗೆ ನಿಮ್ಮ ಅವಶ್ಯಕತೆ ಇಲ್ಲ. ನಾವು ಸರ್ಕಾರವನ್ನು ಒತ್ತಾಯಿಸುವುದು ಒಂದು ವಾರದೊಳಗಡೆ ಈ ಒಂದು ಎಸಿಪಿಯನ್ನ ಮತ್ತು ಇನ್ಸ್ಪೆಕ್ಟರ್ಗಳನ್ನ ಈ ಮಂಗಳೂರಿಂದ ನೀವು ಹೊರಗಡೆ ಕಳಿಸದಿದ್ದರೆ ನಮ್ಮ ಮುಂದಿನ ನಡೆ ಅವರ ಕಚೇರಿಗೆ ಆಗಿರ್ತದೆ ಅನ್ನುವಂತಹ ನೇರ ಆ ಒಂದು ಸಂದೇಶವನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಇಲಾಖೆಯಲ್ಲಿ ನನಗೆ ಇರತಕ್ಕಂತಹ ಪ್ರಶ್ನೆ, ನೀವು ಎಸಿಪಿ ಧನ್ಯನಾಯಕ್ ಶಿವಕುಮಾರ್ ಅವರು ಸೇರಿಕೊಂಡು ನೀವು ಭಾನುವಾರ ದಿವಸ ಈ ಒಂದು ಗುಂಪು ಹತ್ಯೆ ನಡೆದಂತಹ ಸಂಜೆ ದಿವಸ ಭಾಜಪ ನಾಯಕರೊಂದಿಗೆ ನಿಮ್ಮ ಠಾಣೆಯ ಹೊರಭಾಗದಲ್ಲಿ ಒಂದು ಚರ್ಚೆ ನಡೆದಿದ್ದು ನಮಗೆ ತಿಳಿದಿಲ್ಲ ಅಂತ ನೀವು ಭಾವಿಸ್ಕೋಬೇಡಿ. ಭರತ್ ಶೆಟ್ಟಿ ಅವರ ಅಲ್ಲಿಯ ಶಾಸಕರ ಅಣತಿಯಂತೆ ನೀವು ನಡೆದುಕೊಂಡಿರುವಂತದ್ದು ಕೂಡ ನಮಗೆ ಗೊತ್ತಿದೆ. ನಿಮಗೆ ಯಾವ ಕಡೆಯಿಂದ ಡೈರೆಕ್ಷನ್ ಬಂದಿದೆ, ಯಾವ ರೀತಿಯ ಡೈರೆಕ್ಷನ್ ಅಲ್ಲಿ ನೀವು ಕೆಲಸ ಮಾಡಿದ್ದೀರಿ, ಎಲ್ಲವೂ ನಮಗೆ ನಮ್ಮ ಗಮನಕ್ಕೆ ಬಂದಿದೆ. ಬಹುಶಃ ನೀವು ತಪ್ಪು ತಪ್ಪು ಮಾಹಿತಿಗಳನ್ನ ನೀಡಿಕೊಂಡು ನಿಮ್ಮ ಮೇಲಾಧಿಕಾರಿಗಳನ್ನ ದಿಕ್ಕು ತಪ್ಪಿಸಿರಬಹುದು. ಈ ನಾಡಿನ ಪ್ರಜ್ಞಾವಂತರನ್ನ ನಿಮಗೆ ಅಥವಾ ಹೋರಾಟಗಾರರನ್ನ ದಿಕ್ಕು ದಿಕ್ಕು ತಪ್ಪಿಸಲಿಕ್ಕೆ ನಿಮ್ಮಿಂದ ಸಾಧ್ಯ ಅಲ್ಲ. ಭಾನುವಾರ ಸಿಕ್ಕಿದಂತಹ ಮಾನವನ್ನ ಆ ಒಂದು ಆ ಒಂದು ಶವವನ್ನು ಇಟ್ಟುಕೊಂಡು ಮರುದಿವಸ ಮಧ್ಯಾಹ್ನದೊಳಗೆ ಇವರು ಯು ಡಿ ಆರ್ ಮಾಡದೆ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ, ಯು ಡಿ ಆರ್ ತಯಾರಿಸಿದವರು ಯಾರು? ಲುಕೌಟ್ ನೋಟಿಸ್ ಅನ್ನು ತಯಾರು ಮಾಡಿದವರು ಯಾರು? ಮೇಲಾಧಿಕಾರಿಗೆ ಅಲ್ಲಿಯ ಅಲ್ಲಿಯ ಜುಡಿಷಿಯಲ್ ಬರ್ತಕ್ಕಂತಹ ವರದಿಯನ್ನು ನೀಡಿದಂತಹ ಅಧಿಕಾರಿಗಳು ಯಾರು? ಇದೇ ಧನ್ಯ ನಾಯಕ್ ಮತ್ತು ಶಿವಕುಮಾರ್ ಅವರಲ್ವಾ? ನೀವು ಈ ರಾಜ್ಯ, ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಗೆ ದ್ರೋಹ ಮಾಡಿಕೊಂಡು ಈ ಜಿಲ್ಲೆಯಲ್ಲಿ ಇಂತಹ ಒಂದು ಅವಮಾನ ಅಮಾನವೀಯ ಘಟನೆ ನಡೆದ್ರು ಕೂಡ ಏನು ಆಗಿಲ್ಲ ಅಂತ ಹೇಳಿ ಒಂದು ಅನಾಥ ಶವದ ಹಾಗೆ ಮೋರ್ಚದೊಳಗೆ ಬಿಸಾಡಿ ಬಿಟ್ರಲ್ಲ, ನಿಮ್ಮನ್ನು ಈ ಜನತೆ ಕ್ಷಮಿಸಲಿಕ್ಕೆ ಸಾಧ್ಯವಿದೆಯಾ? ಅಥವಾ ನೀವು ಯಾವ ನೈತಿಕತೆಯನ್ನು ಇಟ್ಟುಕೊಂಡು ಇಲ್ಲಿ ಕೆಲಸ ಮಾಡ್ತೀರಿ? ನಾನು ಇಲ್ಲಿರ್ತಕ್ಕಂತಹ ಶಾಸಕರುಗಳನ್ನ, ಇಲ್ಲಿರ್ತಕ್ಕಂಥ ಆಡಳಿತ ಪಕ್ಷವನ್ನ, ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರನ್ನ ನಾನು ಒತ್ತಾಯ ಮಾಡುವಂತಹದ್ದು, ಏಳು ದಿನದ ಒಳಗಾಗಿ ಈ ಮೂರು ಅಧಿಕಾರಿಗಳು ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಅದರ ಜೊತೆಗೆ ಅದರ ಜೊತೆಗೆ ಈ ಒಂದು ಗುಂಪು ಹತ್ಯೆಗೆ ಮೂಲ ಕಾರಣವಾದಂತಹ, ಇದಕ್ಕೆ ಪ್ರೇರಣೆಯಾದಂತಹ, ಈಗ ಘಟನೆಯಲ್ಲಿ ನೇರವಾಗಿ ಭಾಗಿಯಾದಂತಹ ರವೀಂದ್ರ ನಾಯಕನನ್ನ ಕೂಡಲೇ ಬಂಧನ ಮಾಡಬೇಕು. ಏನೋ ಎಸಿಪಿ ಧನ್ಯ ನಾಯಕ್ ಮತ್ತು ಶಿವಕುಮಾರ್ ಅವರ ಆ ಒಂದು ದಿಕ್ಕು ತಪ್ಪಿಸುವಂತಹ ಒಂದು ಹುನ್ನಾರದ ಭಾಗವಾಗಿ ಇವತ್ತೇನು ರವೀಂದ್ರ ನಾಯಕ್ ಓಡಿ ಹೋಗಿದ್ದಾನೋ, ಮಂಗಳೂರು ಪೊಲೀಸ್ ಸಿಸಿಬಿ ಅಂತಹ ಬಹಳಷ್ಟು ಪೊಲೀಸ್ ಇಲಾಖೆಗಳು ಇಲ್ಲಿವೆ. ಇವರು ಮನಸ್ಸು ಮಾಡಿದ್ರೆ ಎಂತೆಂತ ಎಂತೆಂತ ಪ್ರಕರಣಗಳನ್ನು ಇಲ್ಲಿ ಭೇದಿಸಿದ್ದಾರೆ. ಈ ರವೀಂದ್ರ ನಾಯಕ್ ಏನೂ ಅಲ್ಲ.
ದಯವಿಟ್ಟು ಈ ನಾಡಿನ ಜನತೆಗೆ ತಮ್ಮ ಮೇಲೆ ಗೌರವವಿದೆ, ವಿಶ್ವಾಸವಿದೆ, ಅದನ್ನು ಉಳಿಸಿಕೊಳ್ಳಿ ಅನ್ನುವಂತಹ ಒತ್ತಾಯವನ್ನು ಮಾಡುತ್ತಾ ಇಂತಹ ಗುಂಪು ಹತ್ಯೆಗಳು ಇನ್ನು ಮುಂದಕ್ಕೆ ಈ ಜಿಲ್ಲೆಯಲ್ಲಿ, ಈ ನಾಡಿನಲ್ಲಿ ನಡೆಯಬಾರದು ಅಂತಹ ಒಂದು ಸಂದೇಶ ಕೊಡುವಂತಹ ಒಂದು ಕಾನೂನು ಕ್ರಮವನ್ನ ಇಲಾಖೆ ಮತ್ತು ಈ ರಾಜ್ಯ ಸರ್ಕಾರ ತೆಗೆಯಬೇಕು. ಅದಕ್ಕೆ ಬೇಕಾಗಿ ಸದಾ SDPI ತಮ್ಮ ಜೊತೆ ಇರ್ತದೆ ಮತ್ತು ಇಂತಹ ಅನ್ಯಾಯಗಳು, ಅಕ್ರಮಗಳು ನಡೆದರೆ ಇದರ ವಿರುದ್ಧವಾಗಿ ಯಾವ ಹಂತದಲ್ಲಾದ್ರೂ ಕೂಡ SDPI ಹೋರಾಟ ಮಾಡ್ತದೆ ಅನ್ನುವಂತಹ ಸಂದೇಶವನ್ನು ನೀಡುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ.
ಇನ್ನು ಈ ಘಟನೆ ನಂತರ ನಡೆದ ನಂತರ ರವೀಂದ್ರ ಅನ್ನುವಂಥವನು ಹಲವಾರು ಬಾರಿ ಪೊಲೀಸ್ ಸ್ಟೇಷನ್ ಬಳಿಗೂ, ಬ್ರಿಜೇಶ್ ಚೌಟರವರ ಕಚೇರಿಯ ಬಳಿಗೂ, ವೇದವ್ಯಾಸ ಕಾಮತ್ ಅವರ ಜೊತೆಯೂ, ಅದೇ ರೀತಿ ಅಲ್ಲಿಯ ಸ್ಥಳೀಯ BJP ಎಂ ಎಲ್ ಎ ಜೊತೆಯೂ ನಿರಂತರವಾಗಿ ಮಾತುಕತೆ ನಡೆಸಿಕೊಂಡು ಭೇಟಿ ಮಾಡಿಕೊಂಡು ಇದ್ದರೂ ಕೂಡ ಬಂಧಿಸುವಲ್ಲಿ ಅವನನ್ನ ರಕ್ಷಿಸಲಿಕ್ಕೆ ಇಲ್ಲಿಯ ವ್ಯವಸ್ಥೆ ಏನು ವ್ಯವಸ್ಥೆ ನಡೆಯಲಿದೆ. ಈ ವಿಚಾರದಲ್ಲಿ ಎಲ್ಲವನ್ನ ನೋಡುವಾಗ ಒಂದು ರೀತಿಯಲ್ಲಿ ಇಲ್ಲಿ ಯೋಗಿಯ ಸರ್ಕಾರ ಇದೆಯೋ ಸಿದ್ದರಾಮಯ್ಯರವರ ಸರ್ಕಾರ ಇದೆ ಅನ್ನುವಂತ ಒಂದು ಸಂಶಯ ನಮಗೆ ಕಾಣ್ತಾ ಇದೆ. ಸಿದ್ದರಾಮಯ್ಯರವರೇ, ಒಂದು ವೇಳೆ ಕರ್ನಾಟಕದಲ್ಲಿ ನಿಮ್ಮ ಸರ್ಕಾರ ಇದೆ ಎಂದಾದ್ರೆ ನೀವು ಈ ವಿಚಾರದಲ್ಲಿ ಭದ್ರತೆಯನ್ನು ಪ್ರದರ್ಶನ ಮಾಡಬೇಕು. ಕೂಡಲೇ ಒಂದು ತನಿಖಾ ಸಂಸ್ಥೆಯನ್ನ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಒಂದು ತನಿಖಾ ಸಂಸ್ಥೆಯನ್ನ ಈ ವಿಚಾರದಲ್ಲಿ ನೀವು ಕೂಡಲೇ ನೇಮಿಸಬೇಕು. ಈ ತನಿಖಾ ತಂಡದಲ್ಲಿ ಒಬ್ಬನೇ ಒಬ್ಬ ಇಲ್ಲಿಯ ಎಸಿಪಿ ಆಗಿರಲಿ ಅಥವಾ ಅಲ್ಲಿನ ಇನ್ಸ್ಪೆಕ್ಟರ್ ಆಗಿರಲಿ, ಆ ತನಿಖಾ ಸಂಸ್ಥೆ ಏನು ತನಿಖಾ ಸಂಸ್ಥೆಯಲ್ಲಿ ಇರಬಾರ್ದು ಅನ್ನುವಂತ ಒಂದು ಬೇಡಿಕೆಯನ್ನು ಕೂಡ ಇಟ್ಟುಕೊಳ್ಳುತ್ತಾ ಆ ಕುಟುಂಬಕ್ಕೆ ಸೂಕ್ತವಾದಂತಹ ನ್ಯಾಯವನ್ನು ಒದಗಿಸಿಕೊಡಲಿಕ್ಕೆ, ಆ ಕುಟುಂಬದ ಜೊತೆಗೆ ನಿಲ್ಲಲಿಕ್ಕೆ ಸರ್ಕಾರಕ್ಕೆ ತಯಾರಾಗಬೇಕು. ಈ ಒಂದು ಪ್ರಕರಣದಲ್ಲಿ ಅಷ್ಟೇ, ನೀವು ಅಂದುಕೊಳ್ಬೇಡಿ ಈ ಅಶ್ರಫ್ ಮನೆಯವರು ದೂರದ ವಯನಾಡಿನವರು ಇಲ್ಲಿಗೆ ಬರಲಿಕ್ಕಿಲ್ಲ ಅಂತ ಹೇಳಿ. ಅಶ್ರಫ್ ಸಂಬಂಧಿಸಿದ ಅಶ್ರಫ್ ವಿಚಾರದಲ್ಲಿ ಅಶ್ರಫ್ ನಮ್ಮ ಸಹೋದರನಾಗಿದ್ದಾನೆ. ಅಶ್ರಫ್ನ ಈ ಪ್ರಕರಣದಲ್ಲಿ ನಾವು ಅಶ್ರಫ್ನವರ ಮನೆಯವರು ನೋವೆಷ್ಟಿದೆ ಅದೇ ನೋವಾಗಿದೆ ಎಸ್ ಡಿ ಪಿ ಐಯ ಪ್ರತಿಯೊಬ್ಬ ನಾಯಕನಿಗೂ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಇರುವುದು. ಹಾಗಾಗಿ ನೀವು ಅಂದುಕೊಂಡಲ್ಲಿ ಎಸಿಪಿ ಅವರೇ ಈ ಕೇಸನ್ನ SDPI ಸ್ವಂತ ಕೇಸಾಗಿ ತೆಗೆದುಕೊಳ್ಳುತ್ತೆ. ಎಲ್ಲಿಯವರೆಗೆ ಈ ವಿಚಾರದಲ್ಲಿ ನಾವು ಹೋಗಬೇಕು ಅಲ್ಲಿಯವರೆಗೆ ನಾವು ಹೋಗ್ತೇವೆ. ಯಾವ ಕೋರ್ಟಿನ ಬಾಗಿಲಿನ ಕದವನ್ನು ತೆಗೆಯಬೇಕು ಆ ಕದವನ್ನು ನಾವು ತೆಗೆಯುತ್ತೇವೆ. ಮಾತ್ರವಲ್ಲ, ಒಂದು ಅರ್ಥ ಮಾಡಿಕೊಳ್ಳಿ, ಐವತ್ತು ಮಂದಿ ಯಾರು ಈ ಜೀವನವನ್ನು ಕೊಟ್ಟಿದ್ದಾರೆ ಅವರನ್ನ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಕಾನೂನು ವ್ಯವಸ್ಥೆ ಶಿಕ್ಷಿಸಬೇಕು. ಆ ಶಿಕ್ಷಿತ ಮಾಡುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಜವಾಬ್ದಾರಿಯನ್ನ ನಮಗೆ ನೀವು ನೀಡಬಾರದು ಎಂಬುದನ್ನು ಕೂಡ ನಾವು ನಿಮಗೆ ಹೇಳ್ತಾ ಇದ್ದೇವೆ. ಇಲ್ಲಿರುವಂತಹ ಹಿಂದೂವಾಗಲಿ, ಕ್ರೈಸ್ತರಾಗಲಿ, ಯಾವುದೇ ಧರ್ಮದ ಯಾವುದೇ ಜಾತಿಯ ವ್ಯಕ್ತಿಯಾಗಲಿ ಯಾರು ಕೂಡ ಭಯದ ವಾತಾವರಣದಿಂದ ಬದುಕಬಾರದು. ಅದಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಕಾರ್ಮಿಕರಿಗೆ, ಈ ಬೇರೆ ರಾಜ್ಯದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಅವರ ಭದ್ರತೆಯನ್ನ ಖಾತ್ರಿಪಡಿಸಬೇಕೆಂದು ಕೇಳಿಕೊಳ್ಳುತ್ತಾ ನನ್ನ ಮಾತನ್ನು ನಾನು ವಿರಾಮ ನೀಡ್ತಾ ಇದ್ದೇನೆ.